ಾಯ್ ಹಾಯ್ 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 ಸೇ ಹಾಯ್ ಪ್ರತಿಮಾ ಸೇ ಹಾಯ್ ಸೇ ಹಾಯ್ ಅಲ್ಲ ನನ್ಗೆನೆ ಬೇರೆ ಯಾರು ಯಾರಿಗೂ ಹಾಯ್ ಸೇ ಹಾಯ್ ಸೇ ಹಾಯ್ ಸೇ ಹಾಯ್ ಲೈಟ್ ಇಲ್ಲ ಈ ಲೈಟ್ ಈ ಇರೋದು ಹಾಂ ಹೇಳಿ ಅವ ನೀವು ಬಾಯಿ ಹೇಳ್ತಾ ಇದ್ದೆ ಮ್ಯಾಮ್ ಸೇ ಹಾಯ್ ಏ ಓಕೆ ವೆಸ್ ಗೋ ನಿ ಕವರ್ ದ ಬಾಯ್ಸ್ ಮಾ ನೀವು ಹಾಯ್ ಹೇಳಾಯಿತು ನಮ್ಮ ಸೇ ಹಾಯ್ ಓಕೆ ಹಾಂ ರೆಡಿ ರೇಡಿ ರೇ ಯಾವುದು ಯಾವುದು ಅದೇ ಅದೇ ಅದೇ

ಸೇ ಹಾಯ್ ಸೌ ಸೇ ಹಾಯ್ ಸೇ ಹಾಯ್ ಲೈಟ್ ಇಲ್ಲ ಈ ಲೈಟ್ ಈ ಕಡೆಗೆ ಇರೋದು ಅಮ್ಮ ಹಾ ಹೇಳಿ ಅಮ್ಮ ನೀವು ಬಾಯಿ ಹೇಳ್ತಾ ಇದ್ದೀರಿ ಮ್ಯಾಮ್ ಸೇ ಹಾಯ್ ಏ ಓಕೆ ಲೆಟ್ಸ್ ಗೋ ಕವರ್ ದ ಬಾಯ್ಸ್ ನೀವು ಹಾಯ್ ಹೇಳಾಯಿತು ಅನುಮ ಸೇ ಹಾಯ್ Okay, hey, huh? please, ready, please, ready, sorry, ready. Yahoo, yahoo. Are they, are they, are they? Very good. Sir, hi. That's going to be a boy. Oh, <laughs> yeah, cake cutting, please. Let's cut the cake, everybody.